ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕು ಗುರು ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಮಿಥುನ ರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಇದೇ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟನೇ ತಾರೀಕು ಅತಿಚಾರ ಮಾರ್ಗವಾಗಿ, ಅಂದರೆ ಬಹು ಬೇಗನೆ ಬರ್ತಾ ಇದ್ದಾರೆ ನೆಕ್ಸ್ಟ್ ಹೌಸ್ಗೆ. ಅಂದರೆ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಇರಬೇಕು. ಈ ಅತಿಚಾರ ಮಾರ್ಗವಾಗಿ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಅಂದರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಐದನೇ ತಾರೀಕಿನ ತನಕನೂ ಕೂಡ ಅವರು ಕರ್ಕಾಟಕ ರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮತ್ತು ವಕ್ರಿ ಬೇರೆ ಆಗ್ತಾ ಇದ್ದಾರೆ. ಆದರೂ ವಿಡಿಯೋ ಸಪ್ರೇಟಾಗಿ ಮಾಡೋಣ. ಈಗ ಏನು ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟಕ್ಕೆ ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೆ. ಈ ಕರ್ಕಾಟಕ ರಾಶಿಗೆ ಬರ್ತಾ ಇರೋದ್ರಿಂದ ಮೀನ ರಾಶಿಯವರಿಗೆ ಏನಾದರೂ ಬದಲಾವಣೆಗಳು ಕಾಣ್ತಾ ಇದೆಯಾ ಅಂತಕ್ಕಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ರೂಪದಲ್ಲಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನನಗೆ ತಿಳಿಸ್ಕೊಡಿ. ನೋಡಿ, ಮೀನರಾಶಿಯವರಿಗೆ ಜನ್ಮಶನಿ ನಡೀತಾ ಇದೆ. ಹನ್ನೆರಡನೇ ಮನೇಲಿ ರಾಹು. ಇಷ್ಟು ದಿನ ಅಂದರೆ ಗುರು ಕೂಡ ಅರ್ಧಾಷ್ಟಮ ಗುರುವಿನ ದೋಷದಿಂದ ನೀವು ನೋವು ಪಡ್ತಾ ಇದ್ದೀರಾ. ಮಾನಹಾನಿ ಅಂದರೆ ತ ಮಾಡದಿರೋ ತಪ್ಪಿಗೆ ಅಪವಾದಗಳು ಬರ್ತಕ್ಕಂಥದ್ದು, ಮತ್ತು ಆಮೇಲೆ ಲೇಜಿ ಲೇಸಿನೆಸ್ ಅಂದರೆ ಏನು ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ, ದಿನನಿತ್ಯದ ಜೀವನದಲ್ಲಿ ಸಮ್ ಚೇಂಜಸ್ ಅಂದರೆ ಸುಮ್ಮನೆ ಸೋಮಾರಿತನ ಬೆಳೀತಕ್ಕಂಥದ್ದು, ಯಾವ ಕೆಲಸಕ್ಕೆ ಕೈ ಹಾಕಿದ್ರೆ ನಿಧಾನವಾಗಿ ಕೆಲಸ ಮುಗ್ದು ಮುಗಿತಕ್ಕಂಥದ್ದು, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಪತಿ ಪತ್ನಿಯರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಡೈವರ್ಸ್ಗಳು ಆಗ್ತಕ್ಕಂಥದ್ದು, ಕೆಲಸ ಕಳ್ಕೊಳ್ತಕ್ಕಂಥದ್ದು. ಅಂದರೆ ಮೀನರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಡೈವರ್ಸ್ ಆಗಿರೋದಿಲ್ಲ. ಅದನ್ನೇ ಹೇಳ್ತಾ ಇರೋದು. ರಾಶಿ ಫಲಿತಾಂಶ ಜಸ್ಟು ಸೈಡಿಗೆ ತಗೋಬೇಕು ನಾವು. ಜನ್ಮಜಾತಕ ತುಂಬ ಇಂಪಾರ್ಟೆಂಟು. ನಾನು ಅದನ್ನೇ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಬರ್ತಾ ಇದ್ದೇನೆ. ಮೀನರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಇದೆಲ್ಲನೂ ಕೂಡ ಎಲ್ಲರಿಗೂ ವರ್ತನೆ ಆಗೋದಿಲ್ಲ. ಸೊ ಈ ಥರ ಒಂದು ನೋವಿನಿಂದ ಮೀನರಾಶಿಯವರು ಬಳಲ್ತಾ ಬರ್ತಾ ಇದ್ದೀರಾ, ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ. ಅದು ಅಲ್ಲದೆ ನಿಮ್ಮ ಜನ್ಮರಾಶಿಯಲ್ಲಿ ಏನಾದರೂ ಶನಿ ಅಷ್ಟಕವರ್ಗ ಬಿಂದುಗಳೇನಾದರೂ ಕಡಿಮೆ ಕೊಟ್ಟಿದ್ರೆ, ಅಷ್ಟಕವರ್ಗ ಬಿಂದುಗಳಂದರೆ ಶನಿ ಸ್ಟ್ರೆಂತ್ ಎಷ್ಟಿದೆ, ಶನಿ ಸೊನ್ನೆ ಒಂದು ಎರಡು ಬಿಂದುಗಳೇನಾದರೂ ಕೊಟ್ಟಿದ್ರೆ ಸಾಕಷ್ಟು ನೋವು ಪಡ್ತಾ ಇರ್ತೀರ. ಅವಮಾನ, ಸುಮ್ಮ ಸುಮ್ಮನೆ ಅವಮಾನ, ನಿಮ್ಮ ಮೇಲೆ ಯಾರಾದರೂ ಒಂದು ಕೆ ಅಪವಾದ ಹೊರಿಸ್ತಕ್ಕಂಥದ್ದು, ಕೆಲಸ ಮಾಡೋ ಜಾಗದಲ್ಲಿ ಕೆಲಸ ಬಿಡೋ ಥರ ನಿಮಗೆ ಮನಸ್ಸು ಸ್ಥಿತಿ ಬದಲಾವಣೆ ಆಗ್ತಕ್ಕಂಥದ್ದು, ದೈಹಿಕವಾಗಿ ನೋವನ್ನು ಅನುಭವಿಸ್ತಕ್ಕಂಥದ್ದು, ಬಾಡಿ ಪೇನ್ಸು ಈ ಥರ ಅನುಭವಿಸ್ತಕ್ಕಂಥದ್ದು, ನಿದ್ರಾಹೀನತೆ, ನಿದ್ರಾಭಂಗ ಅನುಭವಿಸ್ತಕ್ಕಂಥದ್ದು, ಈ ಥರ ಸಾಕಷ್ಟು ಒತ್ತಡಪೂರ್ವಕವಾಗಿರ್ತಕ್ಕಂತಹ ಸ್ಥಿತಿಗತಿಗಳನ್ನು ನೀವು ನೋಡ್ತಾ ಬರ್ತಾ ಇದ್ದೀರಾ. ಆದರೆ ಯಾವಾಗ ಗುರು ಪಂಚಮ ಸ್ಥಾನಕ್ಕೆ ಬರ್ತಾ ಇದ್ದಾರೋ ಈಗ ನಿಮಗೆ ಸ್ವಲ್ಪ ಧೈರ್ಯ ಬರ್ತಕ್ಕಂಥದ್ದು, ಮಾನಸಿಕವಾಗಿ ಕಾನ್ಫಿಡೆನ್ಸ್ನ ತ ತಗೊಂಬರ್ತಕ್ಕಂಥದ್ದು, ಒಳ್ಳೆಯ ಮಾರ್ಗದ ಒಳ್ಳೆಯ ಆಲೋಚನೆ ಬರ್ತ ಈಗ ನಿಮ್ಮ ಮೈಂಡಲ್ಲಿ ಒಳ್ಳೆಯ ಆಲೋಚನೆ ಬರುತ್ತೆ. ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ ಏನೇನೋ ಕೆಟ್ಟ ಕೆಟ್ಟ ಆಲೋಚನೆ ಬಂದು ತಪ್ಪು ಮಾಡಿ ಏನೇನೋ ಪಶ್ಚಾತ್ತಾಪ ಪಡಬೇಕಾಗಿರೋ ಪರಿಸ್ಥಿತಿ, ಕರ್ಮಾನುಸಾರ ಬುದ್ಧಿ ಅಂತ ನಾವು ಕರಿತೇವೆ. ಅಂತಹ ಪಂಚಮ ಸ್ಥಾನಕ್ಕೆ ನಮ್ಮ ಗುರು ಬರ್ತಾ ಇರ್ತಕ್ಕಂಥದ್ದು, ನಿಮ್ಮ ರಾಶಿ ಅಧಿಪತಿನೇ ಗುರು ಬರ್ತಾ ಇರ್ತಕ್ಕಂಥದ್ದು. ನಿಮ್ಮ ಆಲೋಚನೆ ವಿಧಾನ ಇವಾಗ ಕರೆಕ್ಟ್ ಆಗುತ್ತೆ. ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ, ಪಾಸಿಟಿವ್ ಆಗಿ ಹೆಜ್ಜೆ ಇಟ್ಕೊಂತ ಮುಂದಕ್ಕೆ ಹೋಗ್ತೀರಾ, ಸಕ್ಸಸ್ ಸಾಧಿಸ್ತೀರಾ. ಶೇರ್ ಮಾರ್ಕೆಟಲ್ಲಿ ಯಾವಾಗಲೂ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ಯಾರಿಗೋ ಅಮೌಂಟ್ ಕೊಟ್ಟಿರ್ತೀರಾ, ಅದು ಈ ಸಮಯದಲ್ಲಿ ಹಣ ಬರ್ತಕ್ಕಂಥದ್ದು, ಧೈರ್ಯ ಬರ್ತಕ್ಕಂಥದ್ದು, ಪತಿ ಪತ್ನಿಯರಲ್ಲಿ ಭಿನ್ನಾಭಿಪ್ರಾಯ ಕಡಿಮೆ ಆಗ್ತಕ್ಕಂಥದ್ದು, ಹೊಸ ಕೆಲಸಗಳು ಸಿಗ್ತಕ್ಕಂಥದ್ದು, ಆದಾಯ ಮಾರ್ಗದಲ್ಲಿ ಸ್ವಲ್ಪ ಎಚ್ಚರಿಕೆ ಅಂದರೆ ಸ್ವಲ್ಪ ಹೆಚ್ಚಳ ಆಗ್ತಕ್ಕಂಥದ್ದು, ಸಂತಾನದಲ್ಲಿ ಸಂತಾನದ ಒಂದು ವಿಚಾರದಲ್ಲೂ ಕೂಡ ಸಾಕಷ್ಟು ನಿಮಗೆ ಒಳ್ಳೆಯ ಒಂದು ಪಾಸಿಟಿವ್ ಚೇಂಜಸ್ನ ತಂದುಕೊಡ್ತಕ್ಕಂಥದ್ದು. ಆಮೇಲೆ ಕೆಲಸ ಮಾಡುವ ಜಾಗದಲ್ಲೂ ಕೂಡ ನಿಮಗೆ ಇಷ್ಟು ದಿನ ಅವಮಾನ ಏನಾದರೂ ಆಗಿದ್ದರೆ ಅದು ಕಡಿಮೆ ಆಗ್ತಕ್ಕಂಥದ್ದು. ಮತ್ತೆ ಈಗ ಯಾರಾದರೂ ಬಂದು ಸಾರಿ ಕೇಳ್ತಕ್ಕಂಥದ್ದು, ನಿಮ್ಮ ಮೇಲೆ ಅಪವಾದ ಹೊರಿಸಿರ್ತಕ್ಕಂಥವ್ರು ಕೂಡ ಸ್ವಲ್ಪ ಅವ್ರ ಹಿಂದಕ್ಕೆ ಸರಿ ಸರ್ಕೊಂಡ್ಬಿಟ್ಟು ನಂದದೇ ತಪ್ಪು, ಅವ್ರು ತಪ್ಪಿಲ್ಲ ಅಂತಕ್ಕಂತಹ ಮಾತುಗಳು ನಿಮಗೆ ಕಿವಿ ಬಿದ್ದು ಸ್ವಲ್ಪ ಸಂತೋಷ ಆಗ್ತಕ್ಕಂಥದ್ದು, ಮನೋಬಲ ಹೆಚ್ಚಾಗ್ತಕ್ಕಂಥದ್ದು, ಕಾರ್ಯಸಿದ್ಧಿಗಳು ನಿಮಗೆ ಪಾಲಿಗೆ ಬರ್ತಕ್ಕಂಥದ್ದು. ಈ ಥರ ಉತ್ತಮವಾದ ಸ್ಥಿತಿಗತಿಗಳು ಮೀನರಾಶಿಯವರಿಗೆ ಬರ್ತಾ ಇರುತ್ತೆ. ಅದು ಅಲ್ಲದೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿದ್ಯೆ ಮೇಲೆ ಅಥವಾ ಓದಿನತ್ತ ಗಮನ ಕೊಡೋದಕ್ಕೆ ಅನುಕೂಲಕರವಾಗಿರ್ತಕ್ಕಂತಹ ಸಮಯ ಬರ್ತಕ್ಕಂಥದ್ದು. ಈ ಥರ ಸಿಚುಯೇಷನ್ ನಿಮಗೆ ತುಂಬ ಪಾಸಿಟಿವ್ ಆಗಿರುತ್ತೆ. ಪ್ರೀತಿ ಒಂದು ಪ್ರೇಮ, ಏನು ನಾವು ಪ್ರೀತಿ ವಿಚಾರದಲ್ಲಿ ಹೋಗಿರ್ತೀರಾ, ಪ್ರೇಮ ವಿಚಾರದಲ್ಲಿ ಹೋಗಿರ್ತೀರಾ, ಲವ್ ಮಾಡ್ತಾ ಇರ್ತೀರಾ, ಅವರೆಲ್ಲ ಸಾಕಷ್ಟು ನೋವು ಪಟ್ಟಿರ್ತೀರ ಎಷ್ಟು ದಿನ, ಮತ್ತೆ ಇವಾಗ ಕಲ್ತ್ಬಿಟ್ಟು ಮದುವೆ ಆಗೋಣ ಅಂತಕ್ಕಂತಹ ಒಂದು ಭಾವನೆ ಬರ್ತಕ್ಕಂಥದ್ದು. ಮತ್ತು ಆಮೇಲೆ ಗಂಡ ಹೆಂಡತಿ ಸಪ್ರೇಷನ್ ಆಗಬೇಕು ಅಂತ ಅಂದ್ಕೊಂಡಿರೋರು ಕೂಡ ಸಪ್ರೇಷನ್ ಆಗಿ ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಇದ್ದರೂ ಕೂಡ ಈಗ ಗುರು ಬರ್ತಾ ಇರೋದ್ರಿಂದ ಮತ್ತೆ ಅವರಿಬ್ಬರು ಕೂಡ ಒಂದಾಗ್ತಕ್ಕಂಥದ್ದು. ಈ ಥರ ಒಂದು ಒಳ್ಳೆಯ ಫಲಿತಾಂಶಗಳು ಸ್ವಲ್ಪ ಈ ಒಂದು ಮೀನರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ನೋಡಿ, ಈ ಮೀನರಾಶಿಯವರು ಇನ್ನೂ ಒಳ್ಳೆಯ ಒಂದು ಅವಧಿಯನ್ನು ನೀವು ಒಳ್ಳೆಯ ಟೈಮ್ ಕನ್ವರ್ಟ್ ಮಾಡ್ಕೋಬೇಕು ಅಂತಂದರೆ ಪ್ರತಿನಿತ್ಯ ದಕ್ಷಿಣಾಮೂರ್ತಿ ಸ್ತೋತ್ರಗಳನ್ನು ಓದಿ. ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ, ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ, ಈ ಸ್ತೋತ್ರವನ್ನು ಪಠನೆ ಮಾಡ್ಕೊಳ್ಳಿ. ಆಮೇಲೆ ತಪ್ಪದೆ ನೀವು ಈಶ್ವರನಿಗೆ ರುದ್ರಾಭಿಷೇಕ ಮಾಡಿಸ್ಕೊಳ್ತಕ್ಕಂಥದ್ದು. ಆಮೇಲೆ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಅಂತ ಪುಸ್ತಕ ಬರುತ್ತೆ. ಇದರ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಈ ಪುಸ್ತಕದಲ್ಲಿ ತುಂಬ ನೀವು ಪಾಸಿಟಿವ್ ಚೇಂಜಸ್ ತಂದು ಕೊಡುತ್ತೆ ನಿಮಗೆ. ಏಳು ದಿನಗಳ ವ್ರತ ಅಂತ ಇದೆ, ಅದನ್ನು ಮಾಡಿಬಿಡಿ, ನಿಮಗೆ ಸಾಕಷ್ಟು ಚೇಂಜಸ್ ಕಾಣಿಸುತ್ತೆ. ನಿಮಗೆ ಬುಕ್ ಸ್ಟೋರಲ್ಲಿ ಸಿಗುತ್ತೆ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಅಂತ ಪುಸ್ತಕ ತಗೊಂಡ್ಬಿಟ್ಟು ಓದೋದಕ್ಕೆ ಪ್ರಯತ್ನ ಮಾಡಿ. ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ನನ್ನ ಹತ್ರ ಹೇಳ್ಕೋಬಾರ್ದು. Date of birth timings compulsory ಇರಬೇಕು. ಫೋನ್ ಮಾಡಿಬಿಟ್ಟು ಆಧಾರ್ ಕಾರ್ಡಲ್ಲಿರೋದು ಡೇಟ್ ಆಫ್ ಬರ್ತ್ ಆಗುತ್ತಾ, ಈ ಥರ ಪ್ರಶ್ನೆಗಳನ್ನು ಕೇಳಬಾರ್ದು. ದಯವಿಟ್ಟು ಅಂಥವ್ರು ದಯವಿಟ್ಟು ಕಾಲ್ ಮಾಡಬೇಡಿ. ಯಾರಿಗಾದರೂ ಅಷ್ಟು ಅಷ್ಟು ನಿಜವಾಗ್ಲೂ ನೋವಲ್ಲಿರ್ತಕ್ಕಂಥವ್ರು, ಸೊ ಚಿಕ್ಕದಾಗಿ ಫೀಸ್ ತೊಗೊತೀನಿ, ಜಾಸ್ತಿ ಫೀಸ್ ತೊಗೊಳಲ್ಲ. ಮತ್ತು ನಿಮಗೆ ರೆಮಿಡೀಸ್ ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು, ಆ ಥರ ಪರಿಹಾರ ಇರುತ್ತೆ ನನ್ನ ಕಡೆ. ಜಂಪ್ ಸ್ಟೋನು, ರುದ್ರಾಕ್ಷಿ, ಸಂಕಲ್ಪ ಸಂಕಲ್ಪ ಇಲ್ದೇ ಆನ್ಲೈನಲ್ಲಿ ನೀವು ದುಡ್ಡು ಹಾಕ್ಬಿಟ್ರೆ ಹೋಮ ಮಾಡಿದ್ರೆ ಇದೆಲ್ಲ ಇರೋದಿಲ್ಲ. ನೀವು ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು, ಆ ಥರ ಪರಿಹಾರನೇ ನಾನು ನಿಮಗೆ ಕೊಡೋದು. ಸೊ ತುಂಬಾ ಕ್ರಿಟಿಕಲ್ ಆಗಿರುತ್ತೆ ನಾನು ಹೇಳ್ತಕ್ಕಂಥ ಪರಿಹಾರಗಳು, ಸರ್ಕಸ್ ಥರ ಇರುತ್ತೆ. ಸ್ವಲ್ಪ ನೀವು ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ನೋಡಿ, ಮಂತ್ರಕ್ಕಿರೋ ನಾವು ಸ್ವತಃ ಮಂತ್ರ, ಕೆಲವೊಂದು ಮಂತ್ರಗಳು ಜಾತಕ ರೀತಿಯ ಯಾವ ಗ್ರಹಗಳ ಅನಾನುಕೂಲತೆ ಇರುತ್ತೆ ಆ ಒಂದು ದ ದಶಾಭುಕ್ತಿಗೆ ಮತ್ತು ಆ ಗ್ರಹಗಳ ಅನಾನುಕೂಲಕ್ಕೆ ತಕ್ಕಂತೆ ನಾವು ಕೆಲವೊಂದು ಮಂತ್ರಗಳನ್ನು ಪಾರಾಯಣ ಮಾಡ್ತಾ ಹೋದರೆ ಎಷ್ಟೋ ಪಾಸಿಟಿವ್ ಚೇಂಜಸ್ನ ನೀವು ನೋಡ್ತೀರಾ. ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಈ ಥರ ಒಂದಿರುತ್ತೆ. ಯಾರಿಗಾದ್ರೂ ಇಷ್ಟ ಆದರೆ ಕನ್ಸಲ್ಟೇಷನ್ ನಿಮಗೆ ಫೋನ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮೆಂಟ್ ರೂಪದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.